ಹಾಯ್ ಯೂಟ್ಯೂಬ್ದ ಬಂಧು ಬಾಂಧವರಿಗೆ ಉಮಾ ಕಿಚನ್ದ ಉಡಲು ಜಿಂಜಿನ ಸೊಲ್ಮೆಲು. Let's get started.
ಇನ್ನು ನಮ್ಮ ಲತ್ತನ ಕಜಿಪು ಎಂಚ ಅಲ್ಪುನೊಂದು ತೂಕ. ಗಂಜಿಗ್ ಬಾರಿ ಲಾಯ್ಕ ಲತ್ತನ ಕಜಿಪು. ಒಗ್ಗರ್ಣೆಗ್ ದಾಸೆಮಿ, ಜೀರ್ದೇರಿ, ಬೆಳ್ಳುಳ್ಳಿ, ನೆಸಲ್ ತಪ್ಪು ಬೊಕ ಯಾನ್ ರಡ್ಡ್ ಕಂಡೆ ನೀರುಳ್ಳಿ ಸಣ್ಣ ಕಟ್ ಮಲ್ದೆ, ಮೂಜಿ ಕಾಯಿ ಮುಂಚಿ ಕಟ್ ಮಲ್ದೆ, ಬೊಕ್ಕ ರಡ್ಡ್ ಟೊಮೆಟೊ ಸಣ್ಣ ಕಟ್ ಮಲ್ದೆ. ಇತ್ತೆ ನಮ್ಮ ಕಜಿಪು ಎಂಚ ಅಲ್ಪುನ ತೂಕ. ಕಡಾಯಿ ದೀತೆ, ಕಡಾಯಿಗ್ ತಾರಾಯ್ದ ಎಣ್ಣೆ ಮೂಜಿ ಚಮಚ ಪಾಡಿಯೆ. ಐಕ್ ದಾಸೆಮಿ ಸುರು ಪಾಡಿಯೆ. ದಾಸೆಮಿ ಪಾಡ್ದು ಬಾಯಿ ದೀವೊಡು, ದಾಯೆ ಪಂಡ ದಾಸೆಮಿ ಬೆಚ್ಚಾದ್ ಪುಡಾನಗ ಅವು ಪೂರ ಇಡೀ ಗೋಡೆಗ್ ರಟ್ಟುಂಡು. ಅಲ್ತದಕ್ಕ ಯಾನ್ ಬೊಳ್ಳುಳ್ಳಿ ಪಾಡೊಂದುಲ್ಲೆ. ಉಪ್ಪು ಕರಿ ಕಜಿಪು ಬಾರಿ ಲಾಯ್ಕ್ ಆಪುಂಡು. ಒರ ಮಲ್ತುದು ನಿಕುಲು ಪೂರ ತೂಲೆ. ಗಂಜಿಗ್ ಬೊಕ್ಕಲ ಬಾರಿ ಲಾಯ್ಕ್ ಆಪುಂಡು. ಜೀರ್ದೇರಿ ಪಾಡೊಂದುಲ್ಲೆ. ಜೀರ್ದೇರಿ ಬೊಳ್ಳುಳ್ಳಿ ಪೂರ ಲಾಯ್ಕ್ ಕಾಯಿ ಕಾಯ್ದಾಯಿ ಬೊಕ್ಕ ಇತ್ತೆ ನೆಸಲ್ ತಪ್ಪು ಪಾಡೊಂದುಲ್ಲೆ. ನೆಸಲ್ ತಪ್ಪು ಸಣ್ಣ ಕಟ್ ಮಲ್ತ್ ಪಾಂಡ ಲಾಯ್ಕ್. ಮಲ್ಲ ಮಲ್ಲ ನೆಸಲ್ ತಪ್ಪು ದಿಂಡ ಜೋಕುಲು ಐನ್ ದೆತ್ತ್ ದಕ್ಕುವೆರ್. ಅವು ಸಣ್ಣ ಕಟ್ ಮಲ್ತುಂಡ ಅವು ಲತ್ತಂದೊಟ್ಟಿಗೆ ಬಂಜಿ ಬೋಂಡ ಬಾರಿ ಎಡ್ಡೆ ಅವುಲ. ನೆಸಲ್ ತಪ್ಪುಲ ನಂಕ್ ಜೀವೊಗು ಬಾರಿ ಎಡ್ಡೆ. ಅಲ್ದ ಇತ್ತೆ ಯಾನ್ ಒಂಜಿ ಗಂಟೆ ನೀರುಳ್ಳಿನ ಸಣ್ಣ ಕಟ್ ಮಲ್ತುದು ಪಾಡಿಯೆ. ಅವು ಲಾಯ್ಕ್ ಫ್ರೈ ಆವಡಂತೆ. ಒಂತೆ ಐತ ಕಲರ್ ಚೇಂಜ್ ಆಯಿನೆಟ್ಟ ಫ್ರೈ ಆವಡವು. ಇತ್ತೆ ಐಕ್ ಒಂಚೂರು ಮಂಜಲ್ದ ಪೊಡಿ ಪಾಡುಗ. ಮಂಜಲ್ದ ಪೊಡಿ ಪಂಡ ಯಾನ್ ಇಲ್ಲಲೆ ಮಲ್ದಿನ ಮಂಜಲ್ದ ಪೊಡಿ. ಅಲ್ತದಕ ಮೂಜಿ ಕಾಯಿ ಮುಂಚಿ ಪಾಡಿಯೆ ಯಾನ್. ಇಲ್ಲಲೆ ಎಂಚ ಮಂಜಲ್ದ ಪೊಡಿ ಮಲ್ಪುನಂದು ಯಾನ್ ನನ ಒಂಜಿ ವೀಡಿಯೋಡು ಪನ್ಪೆ. ಅಲ್ತಗ ಮೂಜಿ ಟೊಮೆಟೊನ ಯಾನ್ ಸಣ್ಣ ಕಟ್ ಮಲ್ತುದು ಪಾಡಿಯೆ. ಲತ್ತಂದ ಉಪ್ಪು ಕರಿಗೆ ಏಪಲ ನೀರು ಪಾಡೋಡು ಇಜ್ಜಿ. ನಮ್ಮ ಗ್ಯಾಸ್ ಸ್ಲೋ ದೀದ್ ಈ ಕಜಿಪು ಮಲ್ತುಂಡ ನೀರು ಪಾಡುನ ಅವಶ್ಯಕತೆನೇ ಇಜ್ಜಿ. ಇತ್ತೆ ಟೊಮೆಟೊ ಲಾಯ್ಕ್ ಬೇಯ್ತುಂಡು. ಟೊಮೆಟೊ ಲಾಯ್ಕ್ ಬೇಯ್ತಾಯ ಬೊಕ ನಮ್ಮ ಲತ್ತನೆ ಪಾಡೋಡು. ಲತ್ತನೆ ಲಾಯ್ಕ್ ಯಾನ್ ಮಗುತೊಂದುಲ್ಲೆ. ಸ್ಟೀಲ್ದ ಕಡಾಯಿಡ್ಲ ನಂಕ್ ಉಪ್ಪು ಕರಿ ಕಜಿಪು ಮಲ್ಪೊಲಿ. ಒಂತೆ ಸ್ಟೀಲ್ದ ಕಡಾಯಿ ಒಂತೆ ದಪ್ಪ ಇತ್ತುಂಡ ಲಾಯ್ಕ್. ಸ್ಟೀಲ್ದ ಕಡಾಯಿ ಪಂಡ ಬನಲೆ, ನಮ್ಮ ತುಳು ಭಾಷೆಡ್ ಕಡಾಯಿಗ್ ಬನಲೆ ಪನ್ಪೆರ್. ಅಲ್ತದಾಗ ಇತ್ತೆ ಯಾನ್ ಐಕ್ ಏತ್ ಉಪ್ಪು ಬೋಡ ಆತ್ ಉಪ್ಪು ಪಾಡಿಯೆ. ನಮಗ್ ನಂಕ್ ಎಂಚ ಟೇಸ್ಟ್ ಬೋಡ ಆತ್ ಉಪ್ಪು ಪಾಡೊಲಿ. ಲಾಯ್ಕ್ ಬೇಯ್ತುಂಡು. ಇತ್ತೆ ತಿನಿಯರ ರೆಡಿ ಆವೊಂದುಂಡು ಲತ್ತನೆ ಉಪ್ಪು ಕರಿ. ಚಪಾತಿಡ್ ಲಾಯ್ಕ್ ಆಪುಂಡು ತಿನಿಯರ ಚಪಾತಿಡ್. ಬೊಕ ಗಂಜಿಗ್ಲ ಲಾಯ್ಕುಂಡು. ಉರ್ಪೆಲ್ದ ನುಪ್ಪು ಇತ್ತುಂಡ ನುಪ್ಪುದ ಉರ್ಪೆಲ್ ನುಪ್ಪುದ ಗಂಜಿ ಮಲ್ತಂಡ ಐತೊಟ್ಟಿಗೆ ಒಂದು ಉಪ್ಪು ಕರಿ ಬಾರಿ ಲಾಯ್ಕ್ ಆಪುಂಡು. ದುಂಬುದಕುಲು ಕಾಂಡೆದ ಒನಸುಗು ಗಂಜಿ ಮಲ್ತೊಂತೆರ್. ಗಂಜಿದೊಟ್ಟಿಗೆ ಲತ್ತಂದ ಉಪ್ಪು ಕರಿ ಲಾಯ್ಕ್ ಆಪುಂಡು. ಬೊಕ ಐಕೊಂತೆ ಲಾಸ್ಟಿಗ್ ಪೂರ ಲತ್ತನೆ ಬೇಯ್ತಾಯ ಬೊಕ್ಕ ಒಂಚೂರು ತಾರಾಯಿ ಪಾಡೊಡು. ತಾರಾಯಿ ನಮ್ಮ ದುಂಬು ಏಪಲ ಪಾಡ್ರಲ್ಲಿ. ತಾರಾಯಿ ದುಂಬು ಆಂಡ ಜಾಸ್ತಿ ಬೇಯ್ತುದು ಪೋಪುಂಡು, ಐತ ಟೇಸ್ಟ್ ಪೋಪುಂಡು. ಐಕ್ ನಮ್ಮ ಗ್ಯಾಸ್ ಬಂದ್ ಮಲ್ಪೆರೆ ಆನಗ ತಾರಾಯಿ ಪಾಡ್ದು ಲಾಯ್ಕ್ ಮಿಕ್ಸ್ ಮಲ್ತುದು ಬಾಯಿ ದೀದ್ ಅಡಿಗೆ ಬುಡೊಡು. ಲತ್ತನೆ ಬಾರಿ ಲಾಯ್ಕ್ಡ್ ಬೇಯ್ತುಂಡು.
ನಿಕ್ಲೆಗ್ ಎನ್ನ ಈ ವಿಡಿಯೋ ಇಷ್ಟ ಆವುಂದು ಯಾನ್ ಎನ್ನೊಂದುಲ್ಲೆ. ಎನ್ನ ವಿಡಿಯೋ ತೂಯಿನಕುಲು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಲ್ಪುಲೆ. ತುಲೆ ವಿಡಿಯೋಡು ತೋಜೊಂದುಂಡು ಲತ್ತನೆ ಏತ್ ಪೊರ್ಲು ಬೇಯ್ತುಂದು. ಉಂದು ಊರ್ದ ಲತ್ತನೆ, ಎಂಕ್ಲೆ ಇಲ್ಲಲೆ ಆತಿನ ಲತ್ತನೆ. ಎನ್ನ ವಿಡಿಯೋ ನಿಕ್ಲೆಗ್ ಎಡ್ಡೆ ಆಂಡ ಉಮಾ ಕಿಚನ್ಗ್ ಒಂಜಿ ಶೇರ್ ಸಬ್ಸ್ಕ್ರೈಬ್ ಲೈಕ್ ಮಲ್ಪೊಡುಂದು ನಿಕಲ್ಡ ಮಾತೆರ್ಡಲ ವಿನಂತಿ ಮಲ್ತೊಂದುಲ್ಲೆ.